ಶ್ರೀ ಕ್ಷೇತ್ರ ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯ ಹಾಗೂ ಧರ್ಮಾಧಿಕಾರಿಗಳಿಗೆ ಕಳಂಕ ತರಲು ಒಳಸಂಚು ನಡೆಸುತ್ತಿರುವವರ ವಿರುದ್ಧ ಸೂಕ್ತ ತನಿಖೆ ನಡೆಸಿ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಮಂಡ್ಯ ಜಿಲ್ಲಾ ಶ್ರೀ ಕ್ಷೇತ್ರ ಧರ್ಮಸ್ಥಳ ಭಕ್ತಾದಿಗಳ ವೇದಿಕೆ ವತಿಯಿಂದ ಮಂಡ್ಯ ನಗರದ ರೈಲ್ವೆ ನಿಲ್ದಾಣದ ಬಳಿ ಇರುವ ಸಿಲ್ವರ್ ಜೂಬ್ಲಿ ಪಾರ್ಕ್ನಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ಮೆರವಣಿಗೆ ನಡೆಸಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರು ಮುಸುಕುಧಾರಿ ದೂರುದಾರರು ಮತ್ತು ನಕಲಿ ಹೋರಾಟಗಾರರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಶ್ರೀ ಕ್ಷೇತ್ರಕ್ಕೆ ಕಳಂಕ ತರುತ್ತಿರುವ ವಿರೋಧಿಗಳಿಗೆ ಹೇಳಿ, ಶ್ರೀ ಕ್ಷೇತ್ರಕ್ಕೆ ಕಳಂಕ ತರುತ್ತಿರುವ ತಿಮ್ಮರೋಡಿ ತಂಡಕ್ಕೆ ಹೇಳಿ, ಶ್ರೀ ಕ್ಷೇತ್ರಕ್ಕೆ
ಸರ್ಕಾರವನ್ನು ಕಣ್ಣು ತೆರೆಸಲಿಕ್ಕೆ ಮತ್ತು SIT ತನಿಖೆ ಪಾರದರ್ಶಕವಾಗಿ ನಡಿಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು
ನಮ್ಮ ಧರ್ಮಸ್ಥಳ ಭಕ್ತರ ವೇದಿಕೆ ವತಿಯಿಂದ ಈ ಒಂದು ಪ್ರತಿಭಟನೆ ದಿವಸ ತಾವೆಲ್ಲ ಬಂದು ಈ ಒಂದು ಪ್ರತಿಭಟನಾ ರ್ಯಾಲಿಯಲ್ಲಿ ಭಾಗವಹಿಸಿದ್ರಿ. ಉದ್ದೇಶ ಯಾರು ನಮ್ಮ ಗೆಳೆಯರು ಹೇಳಿದಾಗೆ
ಪ್ರತಿಭಟನೆಗೆ ದಾರಿಗೆ ಬರಬೇಕಾಗ್ತದೆ, ಬೀದಿಗೆ ಬರ್ತಾರೆ. ಲಕ್ಷಾಂತರ ಭಕ್ತಾದಿಗಳ ಮನಸ್ಸಿಗೆ ನೋವುಂಟು ಮಾಡುತ್ತಿರುವ ಕಿಡಿಗೇಡಿಗಳಿಗೆ ಹೇಳಿ, ಬೇಕೇ ಬೇಕು, ಅಯ್ಯ ಬೇಕು, ಬೇಕೇ ಬೇಕು. ಧರ್ಮಸ್ಥಳದ ಬಗ್ಗೆ ವ್ಯವಸ್ಥಿತ ಪಿತೂರಿ ನಡೆಯುತ್ತಿರುವ ಕಿಡಿಗೇಡಿ ತಂಡಕ್ಕೆ ಹೇಳಿ, ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವ ಯಾತಕ್ಕಾಗಿ ಹೋರಾಟ ಬೇಕೇ ಬೇಕು. ದೇವಾಲಯಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಧರ್ಮಸ್ಥಳ ಕ್ಷೇತ್ರದ ಮಂಜುನಾಥ ಸ್ವಾಮಿ ಹಾಗೂ ಹೆಗ್ಗಡೆ ಕುಟುಂಬಕ್ಕೆ ಕಳಂಕ ತರಲು ಹುನ್ನಾರ ನಡೆಯುತ್ತಿದೆ. ಹಿಂದೂ ದೇವಾಲಯಗಳನ್ನ ರಕ್ಷಿಸಬೇಕು. ಹಿಂದೂ ಭಾವನೆಗಳಿಗೆ ಧಕ್ಕೆ ತರಲು ಕೆಲವು ಕಾಣದ ಕಿಡಿಗೇಡಿಗಳು ಹೊರಟಿದ್ದಾರೆ. ಅಂತಹ ಕಿಡಿಗೇಡಿಗಳ ವಿರುದ್ಧ ಸೂಕ್ತ ತನಿಖೆ ನಡೆಸಿ ಕಾನೂನು ಕ್ರಮಕ್ಕೆ ಆಗ್ರಹಪಡಿಸಿ ಡಿಸಿ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ಏನು ಕಳೆದ 2 ತಿಂಗಳಿನಿಂದ ಸಹೋದರಿ ಸೌಜನ್ಯಳ ಒಂದು ಅತ್ಯಾಚಾರ ಪ್ರಕರಣವನ್ನು ಧರ್ಮಸ್ಥಳ ಮತ್ತು ಮಂಜುನಾಥ ಸ್ವಾಮಿಗೆ ಲಿಂಕ್ ಮಾಡುವಂಥ ಕೆಲಸ ಆಗ್ತಾ ಇದೆ. ಅದರ ವಿರುದ್ಧ ಒಂದು ಬೃಹತ್ ಹೋರಾಟವನ್ನು ಇವತ್ತು ಮಂಡ್ಯದಲ್ಲಿ ಮಾಡ್ತಾ ಇದ್ದೀವಿ. ಸಹೋದರಿ ಸೌಜನ್ಯಳಿಗೆ ನ್ಯಾಯ ಸಿಗಲೇಬೇಕು, ಆಕೆ ಮೇಲೆ ಅತ್ಯಾಚಾರ ಮಾಡಿರುವಂಥ ದುರುಳರಿಗೆ ಗಲ್ಲು ಶಿಕ್ಷೆ ಆಗಬೇಕು ಅಂತ ಆಗ್ರಹವನ್ನು ಮಾಡ್ತೀವಿ. ಅದೇ ರೀತಿ ಈ ಒಂದು ಇನ್ಸಿಡೆಂಟನ್ನು ಧರ್ಮಸ್ಥಳ ಹಿಂದೂಗಳ ನಂಬಿಕೆಯ ಒಂದು ಕ್ಷೇತ್ರ, ಸುಮಾರು 1000 ಇತಿಹಾಸ ಇರುವಂಥ ಧರ್ಮಸ್ಥಳ ಕ್ಷೇತ್ರದ ಮೇಲೆ ಮತ್ತು ಹಲವಾರು ಜನಪರ ಯೋಜನೆಗಳನ್ನು ಮಾಡ್ತಾ ಇರುವಂಥ ವೀರೇಂದ್ರ ಹೆಗ್ಗಡೆಯವರು ಇವತ್ತು ನಮ್ಮ ರಾಜ್ಯದಲ್ಲಿ 50 ಲಕ್ಷ ಮಹಿಳೆಯರು ಇವತ್ತು ಸ್ವಾವಲಂಬಿಯಾಗಿ ಜೀವನ ಮಾಡ್ತಾ ಇದ್ದಾರೆ. ಪರೋಕ್ಷವಾಗಿ 2 ಕೋಟಿ ಜನ ಅದರಿಂದ ಜೀವನ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಗ್ರಾಮೀಣ ಅಭಿವೃದ್ಧಿ ಹೆಸರಿನಲ್ಲಿ ಇವತ್ತು ಹಳ್ಳಿಗಳ ಅಭಿವೃದ್ಧಿ ಇರ್ಬೋದು, ಹಾಲು ಉತ್ಪಾದಕ ಸಂಘಕ್ಕೆ ಸಹಾಯಧನ ಇರ್ಬೋದು, ಶಾಲೆಗಳಿಗೆ ಪೀಠೋಪಕರಣ ಇರ್ಬೋದು, ಹಾಗೆ ಸಂಚಾರಿ ಆಸ್ಪತ್ರೆ ಇರ್ಬೋದು, ವಾತ್ಸಲ್ಯ ಯೋಜನೆ ಅಡಿಯಲ್ಲಿ ಮನೆಗಳಿರ್ಬೋದು, ಹಾಗೆ 20,000 ಜನಕ್ಕೆ ಮಾಶಾಸನ ಇರ್ಬೋದು. ಇಂತಹ ನೂರಾರು ಸಾಮಾಜಿಕ ಕಾರ್ಯ ಮಾಡ್ತಾ ಇರುವಂಥ ವೀರೇಂದ್ರ ಹೆಗ್ಗಡೆಯವರನ್ನ ಟಾರ್ಗೆಟ್ ಮಾಡಿಕೊಂಡು ಇವತ್ತು ಹಿಂದೂ ವಿರೋಧಿಗಳು, ಇದು ಹಿಂದೆ ಒಂದು ಅಂತಾರಾಷ್ಟ್ರೀಯ ಜಾಲ ಇದೆ. ಮೊದಲು ಶನಿ ಸಿಂಗ್ಲಾಪುರವನ್ನು ಟಾರ್ಗೆಟ್ ಮಾಡಿದರು, ಆಮೇಲೆ ಶಬರಿಮಲೆ ಟಾರ್ಗೆಟ್ ಮಾಡಿದರು, ಆಮೇಲೆ ಈಶಾ ಫೌಂಡೇಶನ್ ಟಾರ್ಗೆಟ್ ಮಾಡಿದ್ರು. ದೇಶದ ಹಲವಾರು ಸಾಧು ಸಂತರನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಯಾವ ಫಂಡಿಂಗ್ ಇವತ್ತು ಅಂತಾರಾಷ್ಟ್ರೀಯ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಆಗ್ತಾ ಇದೆ, ಇದರ ತನಿಖೆಯನ್ನ ಕೇಂದ್ರ ಸರ್ಕಾರ ಮಾಡಬೇಕು.
ಒಂದು ಷಡ್ಯಂತ್ರನೇ ಅಂತ ಹೇಳ್ಬೋದು. ಯಾಕಂದರೆ 16 ಕಡೆ ಇವಾಗ ಏನು ಅಗದಿದ್ದಾರೆ, ಅದರಲ್ಲಿ ಒಂದೇ ಒಂದು ಕಳೆಬರ ಸಿಕ್ಕಿದೆ. ಆ ಕಳೆಬರ ಕೂಡ ಅಪರಾಧಿ ಏನು ಅಪರಾಧನೆ ಮಾಡಿದ್ದಾನೆ ಆ ಕಳೆಬರ ಅಲ್ಲ. ದಯಮಾಡಿ ನಾನು ಪೊಲೀಸ್ ಇಲಾಖೆಗೆ ಮತ್ತು ಸರ್ಕಾರಕ್ಕೆ ಮನವಿ ಮಾಡೋಕ್ಕೆ ಬಯಸೋದೇನೆಂದರೆ, ದಯಮಾಡಿ ಯಾವನೋ ನಾನು 100 ಹೆಣ ಊತಿದ್ದೀನಿ ಅಂತಂದು ಹೇಳವನೇ ಫಸ್ಟು ಅವನಿಗೆ ಸರಿಯಾಗಿ ವರ್ಕೌಟ್ ಮಾಡಿರಿ. ವರ್ಕೌಟ್ ಮಾಡಿದ್ರೆ ಸತ್ಯಾಸತ್ಯತೆಗಳು ಹೊರಗೆ ಬರ್ತದೆ. ಇದೊಂದೇ ಅಲ್ಲ, ಇದನ್ನು ಕೇಂದ್ರ ಸರ್ಕಾರದ ಪ್ರಾಮಾಣಿಕ ತನಿಖೆಗೆ ಒಳಪಡಿಸುವಂಥದ್ದಾಗಲಿ. ಧರ್ಮಸ್ಥಳದ ಮಂಜುನಾಥನ ಸ್ವಾಮಿಯ ಹೆಸರಿನಲ್ಲಿ ಏನು ಗ್ರಾಮೀಣಾಭಿವೃದ್ಧಿ ಸಂಘ ಸಂಸ್ಥೆಯನ್ನು ಕಟ್ಕೊಂಡು ಒಂದು ರಾಜ್ಯ ಸರ್ಕಾರ ಮಾಡುವಂಥದ್ದನ್ನ ಹತ್ತಾರು ಬ್ಯಾಂಕ್ಗಳು ಮಾಡುವಂಥ ಕೆಲಸನ ವೀರೇಂದ್ರ ಹೆಗ್ಗಡೆಯವರು ಒಂದು ಸಂಸ್ಥೆಗಳು ಇವತ್ತು ಮಾಡ್ತಾ ಇವೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡ್ತಿರ್ತಕ್ಕಂಥ ಕಿಡಿಗೇಡಿಗಳನ್ನು ಮೊದಲು ಗಲ್ಲಿಗೆ ಹಾಕ್ಬೇಕು ಅವ್ರನ್ನ. ಇವತ್ತು ನಮ್ಮ ಕರ್ನಾಟಕದಲ್ಲಿ 7 ಕೋಟಿ ಜನಸಂಖ್ಯೆ ಇದೆ. 7 ಕೋಟಿ, ಅದರಲ್ಲಿ 6 ಕೋಟಿ ಜನ ಈ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಬದುಕ್ತಾ ಇದ್ದೀವಿ ಜನ. ಜಮೀನಿಲ್ದಿರೋರು, ಮನೆ ಇಲ್ದಿರುವಂಥವ್ರು, ಎಲ್ರಿಗೂ ನಿರುದ್ಯೋಗಿಗಳಿಗೆ ಆಧಾರರಹಿತ, ಆಧಾರನೇ ಕೊಡ್ತಾ ಇಲ್ಲ. 2 ಲಕ್ಷ 3 ಲಕ್ಷ ಹಣ ಕೊಡ್ತಾ ಇಲ್ಲ. ಯಾವ ಸರ್ಕಾರನೇ ಬಂದರೂ ಏನು ಮಾಡೋಕ್ಕಾಗೋದಿಲ್ಲ ಅಂತ ಒಂದು ಇದನ್ನು ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಸೌಜನ್ಯಳ ಬಗ್ಗೆ ಅದು ಒಳ್ಳೆಯದೇ, ಅದು ನ್ಯಾಯ ಕೊಡಿಸ್ಬೇಕಷ್ಟೇ, ಅದು ನ್ಯಾಯ ಮಾಡಲೇಬೇಕು. ಹೆಗ್ಗಡೆಯವರು ಅದ್ರ ಬಗ್ಗೆ ತೀರ್ಮಾನ ಕೊಡಬೇಕು. ಜೊತೆಗೆ ಇವತ್ತೇನಪ್ಪ ಅಂತಂತಂದರೆ, ಇವತ್ತು ಮಂಡ್ಯದಲ್ಲಿ ಇತಿಹಾಸ ಸೃಷ್ಟಿಯಾಗಿದೆ, ಮಂಡ್ಯದಲ್ಲಿ ಇತಿಹಾಸ ಸೃಷ್ಟಿಯಾಗಿದೆ. ಇದಕ್ಕೆ ಕಾರಣ ಕಿಡಿಗೇಡಿಗಳು ಮಾಡ್ತಾ ಇರ್ತಕ್ಕಂಥ ಕಾರಣ. ಈ ಕಿಡಿಗೇಡಿಗಳನ್ನ ಮಟ್ಟ ಹಾಕಬೇಕು.
ಪ್ರತಿಭಟನೆಯಲ್ಲಿ ತಗ್ಗಹಳ್ಳಿ ವೆಂಕಟೇಶ್, ಕಾರಸವಾಡಿ ಮಹದೇವು, ಅರವಿಂದ್, ಮಂಜುನಾಥ್, ಹೆಮ್ಮಿಗೆ ಚಂದ್ರಶೇಖರ್ ಸೇರಿದಂತೆ ಧರ್ಮಸ್ಥಳ ಭಕ್ತಾಭಿಮಾನಿಗಳು ಭಾಗಿಯಾಗಿದ್ದರು.
ಪ್ರತಿಯೊಬ್ಬ ಮನುಷ್ಯನು ತನ್ನ ಜೀವನದಲ್ಲಿ ಎಷ್ಟೇ ಎತ್ತರಕ್ಕೆ ಬೆಳೆದರೂ ತನ್ನ ಭಾಷೆ, ನಾಡು, ಸಂಸ್ಕೃತಿಯ ಬಗ್ಗೆ ಅಭಿಮಾನ ಮತ್ತು ಕಾಳಜಿಯನ್ನು ಹೊಂದಿರಬೇಕು. ಜೊತೆಗೆ ತನ್ನ ಹುಟ್ಟೂರಿನ ಬೆಳವಣಿಗೆಗೆ ಶ್ರಮಿಸಬೇಕು. ಇಲ್ಲವಾದಲ್ಲಿ ಆತ ಎಷ್ಟೇ ಎತ್ತರಕ್ಕೆ ಬೆಳೆದರೂ ಪ್ರಯೋಜನವಿಲ್ಲ ಎಂದು ಸಮಾಜಸೇವಕ ಹಾಗೂ ಉದ್ಯಮಿ ಜಫ್ರುಲ್ಲಾ ಖಾನ್ ಅಭಿಪ್ರಾಯಪಟ್ಟರು. ಮಂಡ್ಯ ನಗರದ ಪ್ರೇರಣಾ ಅಂಧ ಮತ್ತು ವಿಶೇಷ ಚೇತನ ವಸತಿ ಶಾಲೆಯಲ್ಲಿ ತಮ್ಮ ಕುಟುಂಬದ ವತಿಯಿಂದ ಶಾಲೆ ಮತ್ತು ಮಕ್ಕಳ ಶ್ರೇಯೋಭಿವೃದ್ಧಿಗೆ ದೇಣಿಗೆ ನೀಡಿ ನೂರಾರು ವಿಶೇಷ ಚೇತನ ಮಕ್ಕಳನ್ನುದ್ದೇಶಿಸಿ ಮಾತನಾಡಿದ ಅವರು, ನಾವು ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಹೋದಾಗ ನಮ್ಮ ತಂದೆ ತಾಯಿಗಳು ಹಾಗೂ ನಮ್ಮ ಹುಟ್ಟೂರನ್ನು ಮರೆಯಬಾರದು. ನಾವು ಸಮಾಜಕ್ಕೆ ಮಾದರಿಯಾಗಿ ಬೆಳೆದಾಗ ನಮ್ಮನ್ನೆತ್ತ ತಂದೆ ತಾಯಿಗೆ ಸಾರ್ಥಕತೆ ಸಿಗುತ್ತದೆ. ಇಂದು ಕೆಲವರಿಗೆ ತಮ್ಮನ್ನು ಬೆಳೆಸಲು ಪೋಷಿಸಲು ತಂದೆ ತಾಯಿ ಬೇಕಿತ್ತು. ಆದರೆ ಬೆಳೆದ ಮೇಲೆ ಹೆತ್ತ ಪೋಷಕರೇ ಬೇಡವಾಗಿದ್ದಾರೆ. ಅಂಥವರು ಸಮಾಜದಲ್ಲಿ ಇದ್ದರೂ ಸತ್ತಂತೆ. ತಂದೆ ತಾಯಿಯನ್ನೇ ನೋಡಿಕೊಳ್ಳದವರು ವಿದ್ಯಾವಂತರಾಗಿ ಸಮಾಜವನ್ನು ತಿದ್ದಲು ಹೇಗೆ ಸಾಧ್ಯ? ನಾಲ್ಕು ಜನರಿಗೆ ಅವರು ಮಾದರಿಯಾಗಿರಲು ಹೇಗೆ ಸಾಧ್ಯ ಎಂದು ಪ್ರಶ್ನಿಸಿದರು. ಇಂದಿನ ಮಕ್ಕಳು ವಿದ್ಯೆಯ ಜೊತೆಗೆ ಸಂಸ್ಕಾರವಂತರಾಗಬೇಕು. ಆಗ ತಾವು ಬೆಳೆದು ನಾಲ್ಕು ಜನರಿಗೆ ಒಳಿತಲು ಮಾಡಲು ಸಾಧ್ಯವಾಗುತ್ತದೆ. ನಮ್ಮಿಂದ ನಾಲ್ಕು ಜನರಿಗೆ ಒಳಿತಾದಾಗ ಅದರಲ್ಲಿ ಸಿಗುವ ಸಾರ್ಥಕತೆ ಇನ್ಯಾವುದರಲ್ಲೂ ಸಿಗುವುದಿಲ್ಲ. ನಾವಿಲ್ಲವೆಂದರೂ ನಮ್ಮ ಕೆಲಸಗಳು ಹಾಗೂ ಸೇವೆಗಳು ಸಮಾಜದಲ್ಲಿ ಸದಾಕಾಲ ಉಳಿಯಬೇಕು. ನಮ್ಮ ಭೂಮಿ, ಭಾಷೆ, ಸಂಸ್ಕೃತಿಯನ್ನು ಬೆಳೆಸಲು ಪ್ರತಿಯೊಬ್ಬರೂ ಕಾರ್ಯಪ್ರವೃತ್ತರಾಗಬೇಕು ಎಂದು ಹೇಳಿದರು.
ಜೀವನ ಮಾಡ್ತಾ ನಮ್ಮ ತಂದೆ ತಾಯಿ ಆಶೀರ್ವಾದ, ಆ ದೇವರ ಆಶೀರ್ವಾದದಿಂದ ಯಾವುದೋ ಒಂದು ಮಟ್ಟಕ್ಕೆ ತಲುಪಿದ್ದೀನಿ. ನಮ್ಮ ಭೂಮಿ ಯಾವತ್ತೂ ಮರಿಕೂಡ್ದು ಅಂತ ನನ್ನ ಟೀಚರ್ಸ್ ನನಗೆ ಏನು ಸಲಹೆ ಕೊಟ್ಟಿದ್ರು, ನಮ್ಮ ತಂದೆ ತಾಯಿ ಏನು ಹೇಳ್ಕೊಟ್ಟಿದ್ರು, ಅದನ್ನು ನಾನು ನಡ್ಕೊಂಬರ್ತಾಯಿದ್ದೀನಿ. ಆ ಕಾರಣದಿಂದ ನಾನು ಎಲ್ಲಿ ಹೋದ್ರೂ ನನ್ನ ಕಂಪನಿ ಹೆಸರು ಮಡಗಿಲ್ಲ. ನಾನು ಈ ಕಂಪನಿ ನಂದು ಇಷ್ಟು ಬಿಲ್ಡಿಂಗ್ ಇದೆ, ಅಷ್ಟು ಬಿಲ್ಡಿಂಗ್ ಇದೆ ಅಂತ ಎಲ್ಲೂ ಹೇಳಲ್ಲ. ಜಫರುಲ್ಲಾ ಖಾನ್ ನೀನು ಯಾರಪ್ಪ ಅಂದರೆ ನಾನು ಜಫರುಲ್ಲಾ ಖಾನ್ ಮಂಡ್ಯ ಅಂತ ಹೇಳ್ತೀನಿ. ನಾನು ಕದ್ದು ಸತ್ಯ 3ನೇ ತಾರೀಕು 8ನೇ ತಿಂಗಳಲ್ಲಿ ನನ್ನ ಜನ್ಮ, ನನ್ನ ಬರ್ತ್ಡೇ ಇತ್ತು. ಅಂಥದ್ರಲ್ಲಿ ಅನೇಕರು ಎಲ್ಲೆಲ್ಲೋ ಆಚರಿಸ್ತಾರೆ, ಬೇರೆ ಬೇರೆ ರೀತಿಯಲ್ಲಿ ಆಚರಿಸ್ತಾರೆ. ನನಗದರಲ್ಲಿ ಸಂತೋಷ ಸಿಗಲ್ಲ. ನನ್ನ ಆಪ್ಷನ್ಸಲ್ಲಿ ನಾನು ಇಲ್ಲದೆ ಇರೋ ಟೈಮಲ್ಲಿ ತಾವೆಲ್ಲರೂ ಮಕ್ಕಳೇ, ನೀವೆಲ್ಲರೂ ನನಗೋಸ್ಕರ ಪ್ರಾರ್ಥನೆ ಮಾಡಿದ್ದೀರ, ಆ ದೇವ್ರ ಹತ್ರ ಬೇಡ್ಕೊಂಡಿದ್ದೀರ. ಆ ಋಣ ತೀರ್ಸೋಕ್ಕೆ ನನಗೆ ಈ ಜನ್ಮದಲ್ಲಿ ಆಗಲ್ಲ. ಅಟ್ಲೀಸ್ಟ್ ನಾನೊಂದು ಭೇಟಿ ಕೊಟ್ಟು ನಿಮ್ಮ ಜೊತೆಲಿ ಒಂದೆರಡು ನಿಮಿಷ ಸಂತೋಷನ ಹಂಚ್ಕೊಳ್ಳೋಣ ಅಂತ ಅಭಿಪ್ರಾಯದಿಂದ ನಾನು ಇವತ್ತು ಇಲ್ಲಿಗೆ ಬಂದಿದ್ದೀನಿ. ಸೊ ಇವತ್ತು ತಮ್ಮ ಬಗ್ಗೆ ನಾನು ಏನು ಮಾಡಲಿ, ಏನು ಮಾತಾಡಲಿ, ನನ್ನ ಬಗ್ಗೆ ಏನು ಮಾತಾಡಲಿ, ನನಗೇನು ಟೋಟಲಿ ಕನ್ಫ್ಯೂಸ್ ಆಯ್ತಾ. ಇಂಗ್ಲೀಷ್ ಅರ್ಥ ಆಗತ್ತಾ ಒಂದು ಸ್ವಲ್ಪ ಸ್ವಲ್ಪ ನಿಮ್ಮನ್ನು ಅರ್ಥ ಆಗತ್ತಾ?
ಹಾಂ, ಹೌದಾ? ಆದರೆ ನಾನು ಅಪ್ಪಟ್ಟ ಕನ್ನಡಿಗ. ಯಾರನ್ನೂ ನಾವು ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು. ಅವನೇನು ಮಾಡೋಕ್ಕೆ ಸಾಧ್ಯತೆ ಇದೆ, ಅವನೇನು ಮಾಡ್ತಾನಂತ ಅಂಡರ್ ಎಸ್ಟಿಮೇಟ್ ಒಂದು ಮಾಡಬಾರ್ದು, ಓವರ್ ಕಾನ್ಫಿಡೆನ್ಸಲ್ಲಿ ಹೋಗ್ಬಾರ್ದು. ಆಯಿತು, ನಿಮ್ಮನ್ನು ಸಮಾಜ ಯಾವ ರೀತಿ ನೋಡುತ್ತೋ, ಅವ್ರು ಯಾವ ರೀತಿ ಸಹಕರಿಸ್ತಾರೋ ಆ ಥರದ್ದೆಲ್ಲ ಚರ್ಚೆ ಬಗ್ಗೆ ನಾನು ಹೋಗಲ್ಲ. ಸತ್ಯ ಏನು ಹೇಳಿದ್ರೆ, ನೀವು ಈ ಸಮಾಜದ ಭಾಗನೇ, ನೀವೆಲ್ಲ ನಮ್ಮವರು, ನಾನು ನಿಮ್ಮವನು. ಸಹಾಯ ಮಾಡೋದು ಇವತ್ತು ನಾನು ಮಾಡಿ ಎಲ್ಲ ನಿಮ್ಮನ್ನು ದಾರಿ ತೋರಿಸ್ಕೊಟ್ರೆ, ನಾಳೆ ನಿಮ್ಮಲ್ಲಿ ಯಾರೋ ಒಬ್ಬರು ಎಷ್ಟು ಅವನು ಮಿಲಿಯನರ್ ಆಯ್ತಾನೋ ಬಿಲಿಯನರ್ ಆಯ್ತಾನೋ ನನಗೆ ಗೊತ್ತಿಲ್ಲ. ನೀವು ಮುಂದಕ್ಕೆ ಎತ್ತರಕ್ಕೆ ಬೆಳೆದಾಗ ನಿಮ್ಮಂಥವ್ರನ್ನ ಒಂದು ನಾಲ್ಕು ಜನರನ್ನ ಸಹಾಯ ಮಾಡಿ. ಈ ಪ್ರಪಂಚದಿಂದ ಯಾರು ಏನೂ ತೊಗೊಂಡು ಹೋಗೋಕ್ಕಾಗಲ್ಲ. ಒಳ್ಳೆಯದು ಕೆಟ್ಟದು ಇದೆರಡೇ ತೊಗೊಂಡೋಗೋದು. ಇವತ್ತು ಮೊಟ್ಟ ಮೊದಲೇ ಆಯಿತು, ನಿಮ್ಮ ತಂದೆ ತಾಯಿ ಸೇವೆ ಮಾಡೋಕ್ಕೆ ನಿಮ್ಗೆ ಅವಕಾಶ ಸಿಕ್ತೋ ಇಲ್ವೋ ಅದ್ರ ಆ ಚರ್ಚೆಯಲ್ಲಿ ನಾನು ಹೋಗಲ್ಲ. ನೀವು ಫಸ್ಟ್ ಒಳ್ಳೆ ವ್ಯಕ್ತಿ ಆಗೋಕ್ಕೆ ಪ್ರಯತ್ನ ಪಡಿ. ಒಂದು ಒಳ್ಳೆ ಮಾನವನಾಗಬೇಕು. ಒಂದು ಒಳ್ಳೆ ಮಾನವನಾಗಿದ ನಂತರ ಒಂದು ಒಳ್ಳೆ, ನಾನು ಚಿಕ್ಕವನು ನನಗೇನೋ ಕಮ್ಮಿ ಇದೆ ಅನ್ನೋದು ಯಾವತ್ತೂ ಆ ಮನಸ್ಸಲ್ಲಿ ಬರಬಾರ್ದು. If you want to write, you can write on your mirror. ಅಂದರೆ ನೀವು ಬೆಳಗ್ಗೆ ಕನ್ನಡಿ ಎಲ್ಲ ನೋಡ್ತೀರೋ ಇಲ್ವೋ ಮಕ್ಕಳು? ಎಲ್ಲರೂ ನೋಡ್ತೀರಾ? ಇವ್ರನ್ನ ಒಂದು ಪ್ರಾಕ್ಟೀಸ್ ಮಾಡಿಸ್ಕೊಳ್ಳಿ ಟೀಚರ್ಸ್, ನಿಮ್ಮಿಂದ ರಿಕ್ವೆಸ್ಟ್ ಮಾಡ್ತೀನಿ. ಇವ್ರ ಮೈಂಡಲ್ಲಿ ಒಂದೇ ಮಾತು ತುಂಬಬೇಕು, I can, I can, I can for everything. ನೀವೆಲ್ಲನೂ ಮಾಡ್ಬೋದು. ತಾನು ತಾನು ಕಮ್ಮಿ ಅಂತ ಯಾವತ್ತೂ ತಿಳ್ಕೊಬೇಡಿ. You can, you can, ತಾವೆಲ್ಲನೂ ಮಾಡ್ಬೋದು. ಇದು ಒಂದು ಧೈರ್ಯ, ಇದು ಒಂದು ಸಾಹಸ ನಿಮ್ಮ ಜೊತೆಲಿದ್ರೆ ನಿಮ್ಮನ್ನು ಯಾರೂ ತಡೆಯೋಕ್ಕೂ ಆಗಲ್ಲ, ನೀವೆಲ್ಲನೂ ಸಾಧಿಸ್ಬೋದು. ಮನಸ್ಸನ್ನ ಚಿಕ್ಕದು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಗ್ನಗ್ತಾ ಇರಿ. ದೇವ್ರು ನಿಮಗೆಲ್ಲರಿಗೂ ಸುಖವಾಗಿ ಮಡಗಿರಲಿ.
ಇದೇ ಸಂದರ್ಭದಲ್ಲಿ ಜಫ್ರುಲ್ಲಾ ಖಾನ್ ಕುಟುಂಬದ ವತಿಯಿಂದ ವಸತಿ ಶಾಲೆಗೆ ದೇಣಿಗೆ ನೀಡಿ ಮಕ್ಕಳಿಗೆ ಸಿಹಿ ವಿತರಣೆ ಮಾಡಲಾಯಿತು.
ವೇದಿಕೆಯಲ್ಲಿ ಜಫ್ರುಲ್ಲಾ ಖಾನ್ ಪುತ್ರಿ ಸಮೀರಾ ಖಾನ್, ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಕೆಎನ್ ನವೀನ್ ಕುಮಾರ್, ಮಾಜಿ ಅಧ್ಯಕ್ಷ ಎಸ್ ಕೃಷ್ಣಸ್ವರ್ಣಸಂದ್ರ, ಪ್ರೇರಣಾ ಸಂಸ್ಥೆಯ ಮುಖ್ಯಸ್ಥ ರವಿಕುಮಾರ್ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಕುರುಬ ಸಮಾಜದ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಅವಹೇಳನಕಾರಿಯಾಗಿ ನಿಂದಿಸಿರುವ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸುವಂತೆ ಒತ್ತಾಯಿಸಿ ಜಿಲ್ಲಾ ಕಾಂಗ್ರೆಸ್ ಕಾರ್ಯಾಧ್ಯಕ್ಷ ಎಂಎಸ್ ಚಿದಂಬರ್, ಕಾಂಗ್ರೆಸ್ ಮುಖಂಡರಾದ ಕರಡಿಕೊಪ್ಪಲು ಕೆಸಿ ಪುಟ್ಟಸ್ವಾಮಿಗೌಡ, ಕೋಡಿಕೊಪ್ಪಲು ನಾಗೇಶ್, ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷ ಎಂಎಲ್ ಸುರೇಶ್ ನೇತೃತ್ವದಲ್ಲಿ ಮುಖಂಡರುಗಳು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿಯವರನ್ನು ಭೇಟಿ ಮಾಡಿ ಮನವಿ ಪತ್ರ ಸಲ್ಲಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಕುರುಬ ಸಮಾಜ ಮತ್ತು ಮಂಡ್ಯ ಜಿಲ್ಲೆಯ ಬಗ್ಗೆ ಅವಹೇಳನಕಾರಿಯಾಗಿ ನಿಂದಿಸಿರುವ ಮಂಡ್ಯ ತಾಲೂಕು ಬಸರಾಳು ಗ್ರಾಮದ ಶಾನುಭೋಗನಹಳ್ಳಿ ಕುಮಾರ್ ಮತ್ತು ಬೆನ್ನಹಟ್ಟಿಯ ಮಹೇಶ್ ಅವರನ್ನು ಬಂಧಿಸಿ ಕಾನೂನು ಕ್ರಮ ಜರುಗಿಸುವಂತೆ ಆಗ್ರಹಿಸಿದರು.
ಅಪಚಾರ, ಆಮೇಲೆ ಈ ದ್ವೇಷದ ಕ್ರಮ ತಗೊಂಡ್ರು ಬೇರೆಯವ್ರಿಗೂ ಕೂಡ ಒಂದು ಮೆಸೇಜು, ನಾಳೆ ದಿನ ಇರಪ್ಪ ನಾವು ನಮ್ಮ ನಾಲ್ಗೆ ಹಿಡಿತದಲ್ಲಿ ಇಟ್ಕೊಂಡಿರ್ಬೇಕು ಅನ್ನೋದು.
ಸರ್ ಈ ಕಡೆ, ಸರ್ ಈ ಕಡೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಕಾರ್ಯಾಧ್ಯಕ್ಷ ಎಂಎಸ್ ಚಿದಂಬರ್, ಕಾಂಗ್ರೆಸ್ ಮುಖಂಡ ಕೋಡಿಕೊಪ್ಪಲು ನಾಗೇಶ್, ಕಾಂಗ್ರೆಸ್ ಮುಖಂಡ ಕರಡಿಕೊಪ್ಪಲು ಕೆಸಿ ಪುಟ್ಟಸ್ವಾಮಿಗೌಡ, ಮುಡಾ ನಿರ್ದೇಶಕ ಎನ್ ದೊಡ್ಡಯ್ಯ, ಸಾತನೂರು ರಾಜು, ಶ್ರೀಧರ್, ಮಹೇಶ್, ಪ್ರದೀಪ್, ಚಂದ್ರು, ಶೈಲೇಂದ್ರ, ಮಹೇಶ್ ಸೇರಿದಂತೆ ಇತರರು ಭಾಗವಹಿಸಿದರು. ಬಸರಾಳು ಗ್ರಾಮದ ಪೆಟ್ರೋಲ್ ಬಂಕ್ನ ಬಳಿ ಆಗಸ್ಟ್ 8ರ ರಾತ್ರಿ 8 ಗಂಟೆಯ ವೇಳೆ ಕುರುಬ ಸಮುದಾಯ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ವ್ಯಕ್ತಿಗಳ ವಿರುದ್ಧ ಕಾನೂನು ಕ್ರಮಕ್ಕೆ ಆಗ್ರಹಿಸಿ ಆಗಸ್ಟ್ 13ರಂದು ಬಸರಾಳು ಬಂದ್ ಮಾಡಿ ಪ್ರತಿಭಟನೆ ಮಾಡಲಾಗುವುದು ಎಂದು ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷ ಕೆ ಸುರೇಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೆನ್ನಟ್ಟಿ ಗ್ರಾಮದ ಕುಮಾರ್, ಶಾನಭೋಗನಹಳ್ಳಿ ಗ್ರಾಮದ ಮಹೇಶ್ ರಸ್ತೆಯಲ್ಲಿ ನಿಂತು ಕುರುಬ ಸಮುದಾಯದ ಬಗ್ಗೆ ಅತ್ಯಂತ ಅವಾಚ್ಯ ಶಬ್ದಗಳನ್ನು ಬಳಸಿ ಮಾತನಾಡಿರುವುದು ಶಿಕ್ಷಾರ್ಹ ಅಪರಾಧ ಎಂದರು. ಸದರಿ ವ್ಯಕ್ತಿಗಳು ಅವಹೇಳನಕಾರಿಯಾಗಿ ಮಾತನಾಡಿರುವುದರ ಸಂಬಂಧ ಆಗಸ್ಟ್ 9ರಂದು 500ಕ್ಕೂ ಹೆಚ್ಚು ಮಂದಿ ಬಸರಾಳು ಗ್ರಾಮದಲ್ಲಿ ಪ್ರತಿಭಟನೆ ನಡೆಸಿ ಸ್ಥಳೀಯ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಲ್ಲದೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದೂರು ನೀಡಿದ್ದು, ಕಿಡಿಗೇಡಿಗರನ್ನು ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಲಾಗಿದೆ ಎಂದು ಹೇಳಿದರು.
ಮೊನ್ನೆ 8ನೇ ತಾರೀಕು ಇಬ್ಬರು ಸುಮಾರು 7ನೇ ತಾರೀಕು 8ನೇ ತಾರೀಕು ಸುಮಾರು 8 ಗಂಟೆ ರಾತ್ರಿನಲ್ಲಿ ಕುರುಬ ಸಮಾಜವನ್ನು ನಿಂದಿಸಿ ಮತ್ತು ಅವಾಚ್ಯ ಶಬ್ದಗಳಿಂದ ಆ ಸಮಾಜಕ್ಕೆ ನೋವುಂಟ ಮಾಡ್ತಕ್ಕಂಥ ಪದಗಳನ್ನ ಮಾತನಾಡಿ ಮತ್ತು ಇರ್ತಕ್ಕಂಥ ಮುಖ್ಯಮಂತ್ರಿಗಳಿಗೂ ಕೂಡ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕೆಟ್ಟದಾಗಿ ಮಾತಾಡಿರ್ತಕ್ಕಂಥದ್ದಕ್ಕೆ ನಾವು 9ನೇ ತಾರೀಕು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ಕೂಡ ನಾವು ದೂರನ್ನು ಕೊಟ್ಟಿದ್ದೇವೆ. ಜೊತೆಗೆ ಅದೇ ದಿವಸ ಸುಮಾರು 500 ಜನ ಬಸರಾಳ್ ಗ್ರಾಮದಲ್ಲಿ, ಬಸರಾಳ್ ಟೌನ್ನಲ್ಲಿ, ಬಸರಾಳ್ ಗ್ರಾಮದಲ್ಲಿ ಸೇರಿ ಪ್ರತಿಭಟನೆ ಮುಖಾಂತರ ಅಲ್ಲೂ ಕೂಡ ದೂರನ್ನು ದಾಖಲಿಸಿದ್ದೀವಿ. ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲ ಸಮಾಜದವರು ಕೂಡ ಸಾಮರಸ್ಯದಿಂದ ಬದುಕ್ತಾ ಇದ್ದೀವಿ. ಇಂಥ ಕಿಡಿಗೇಡಿಗಳು ಏನಿವತ್ತು ಈ ಸಮಾಜವನ್ನು ಕಿಡಿಗೇಡಿಗಳು ಹಾಳು ಮಾಡಲಿಕ್ಕೆ ಇದ್ದಾರೆ, ಅವ್ರನ್ನ ಕೂಡಲೇ ಬಂಧಿಸಬೇಕು, ಕಾನೂನು ರೀತಿ ಕ್ರಮ ಜರುಗಿಸಬೇಕು ಅಂತೇಳಿ ನಾವು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಜೊತೆಗೆ ಯಾವುದೇ ಸಮಾಜಕ್ಕೆ, ಯಾವುದೇ ಸಮಾಜ ಆಗಿರಲಿ, ಅದು ಅವ್ರ ಭಾವನೆಗಳಿಗೆ ನೋಯಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥವನಿಗೆ ಶಿಕ್ಷೆ ಆಗಬೇಕು ಅಂತೇಳಿ ನಮ್ಮ ಸಂವಿಧಾನದಲ್ಲೂ ಕೂಡ ಇದೆ. ಯಾರೇ ಆಗಿರಲಿ, ಯಾವ ಸಮಾಜನೂ ಕೂಡ ಈ ಸಮಾಜದಲ್ಲಿ ಎಲ್ಲರೂ ಕೂಡ ಸಮಾನತೆಯಿಂದ ಬಗ್ತಕ್ಕಂಥ ವ್ಯವಸ್ಥೆ ಇದೆ. ನಮ್ಮ ಸಂವಿಧಾನ ಕೊಟ್ಟಿದೆ ಆ ಥರ. ಈ ಸಂವಿಧಾನದ ಅಡಿಯಲ್ಲಿ ಬದುಕ್ತಾ ಇರ್ತಕ್ಕಂಥದ್ದು. ಇಂಥ ಒಬ್ಬ ಕಿಡಿಗೇಡಿಗಳಿಂದ ಇಡೀ ಸಮಾಜನೇ ಹಾಳು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅದನ್ನು ಕೂಡಲೇ ಅವರಿಬ್ಬರನ್ನು ಬಂಧಿಸಬೇಕು ಅಂತೇಳಿ ನಾವು ಬುಧವಾರ
ಬುಧವಾರ 9 ಗಂಟೆಗೆ
9 ಗಂಟೆಗೆ ಬಸರಾಳ ಗ್ರಾಮದಲ್ಲಿ ಬಂದ್ ಕರೆಯನ್ನು ಕೂಡ ಕೊಟ್ಟಿದ್ದೇವೆ. ಜೊತೆಗೆ ಅಲ್ಲಿ ಬೃಹತ್ ಪ್ರತಿಭಟನೆಯನ್ನು ಕೂಡ ಇಡೀ ಸಮಾಜಗಳು ಎಲ್ಲ ರಾಜ್ಯಾದ್ಯಂತ ಕೂಡ ಬರ್ತಾ ಇದ್ದಾರೆ ಜನ. ಹಾಗಾಗಿ ಇದ್ರ ಸಾಂಕೇತಿಕವಾಗಿ, ಯಾಕೆ ಅಂತಂದರೆ ನನಗೆಲ್ಲ ಇಡೀ ರಾಜ್ಯದಿಂದ ಫೋನ್ ಮಾಡಿದರು, ಏನು ಸರ್ ಈ ರೀತಿ ಬೈದಿದ್ದಾರಲ್ಲ, ಇದನ್ನೇನು ನೀವು ಕ್ರಮ ಜರುಗಿಸಿದಿರಿ ಜಿಲ್ಲೆಯಲ್ಲಿ ಅಂತ. ಇಲ್ಲ, ನಾವು ಕೂಡ ಎಲ್ಲ ಕೂಡ ದೂರು ಕೊಟ್ಟಿದ್ದೇವೆ ಅವ್ರ ಬಗ್ಗೆ ಎಲ್ಲ, ಈಗ ಅವರೆಲ್ಲ ಅಬ್ಸ್ಕ್ಯಾಂಡ್ ಆಗಿದ್ದಾರೆ, ಅವ್ರನ್ನ ಹುಡುಕ್ತಾ ಇದ್ದಾರೆ ಪೊಲೀಸ್ನವರು ಅಂತೂ ಕೂಡ ಪೊಲೀಸ್ನವರು ಹೇಳಿದ್ದಾರೆ. ಯಾಕೆ ಅಂತಂದರೆ ಈ ಜಿಲ್ಲೆಯಲ್ಲಿ ನಮಗೆ ಇನ್ನೂ ಒಂದು ಉದಾಹರಣೆ ನಾನು ಹಿಂದೆ ಒಂದೊಮ್ಮೆ ನಾನು ನಿಮ್ಮ ಹತ್ರ ಪ್ರೆಸ್ ಕೂಡ ಮಾಡಿದ್ದೆ, ನಾನು ಮಾತನಾಡಿದ್ದೆ. ಕೆರಗೋಡು ಜಾಥಾ ಬರ್ಬೇಕಾರೆ, ಪ್ರತಿಭಟನೆ ಬರ್ಬೇಕಾರೆ ಈ BJP ಮತ್ತು JDSನವರು ಇಬ್ಬರೂ ಸೇರ್ಕೊಂಡು ಕಾರ್ಯಕರ್ತರು ನಮ್ಮ ಸಂಘದ ಹಾಸ್ಟ್ಲಿತ್ತು, ಈಗ ನಾನು ಡೆಮಾಲಿಷ್ ಮಾಡಿದ್ದೀನಿ ಹಾಸ್ಟೆಲ್ನ. ಆ ಹಾಸ್ಟೆಲ್ಗೆ ಕಲ್ಲುಗಳೆಲ್ಲ ಒಡೆದು, ಗಾಜು ಕಿಟಕಿಗಳೆಲ್ಲ ಒಡೆದು, ಅಲ್ಲಿ ನನಗೇನಪ್ಪ ಅದೃಷ್ಟವಶತ್ತು ಅಲ್ಲಿ ವಿದ್ಯಾರ್ಥಿಗಳು ಇರಲಿಲ್ಲ, ಎಲ್ಲ ಹೊರಗೆ ಸ್ಕೂಲಿಗೆ ಕಾಲೇಜಿಗೆ ಹೋಗಿದ್ದರು. ಆವತ್ತು ದಾಂಧಲೆ ಮಾಡಿ ಆ ಭಾವಚಿತ್ರ, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವ್ರ ಭಾವಚಿತ್ರ ಹರಿದಾಕಿ ಈ ರೀತಿಯೆಲ್ಲ ಮಾಡ್ತಕ್ಕಂಥ ಮನೋಭಾವನೆ ಇದೆಯಲ್ಲ, ಇದು ನಿಜವಾಗ್ಲೂ ಕೂಡ ತಲೆ ತಗ್ಗಿಸ್ತಕ್ಕಂಥ ಇಂಥ ದಿವಸಗಳಲ್ಲಿ ಈ ರೀತಿಯೆಲ್ಲ ನಡ್ಕೊಳ್ತಕ್ಕಂಥ ಈ ಜಿಲ್ಲೆ ಮೊದಲಿಂದ ಕೂಡ ಶಂಕರೇಗೌಡರಿಂದ ಕಾಲದಿಂದ ಎಲ್ಲರೂ ಕೂಡ ಸಾಮರಸ್ಯ ಬದುಕ್ತಕ್ಕಂಥ ಜಿಲ್ಲೆಯಲ್ಲಿ ಇವರು ಈ ರೀತಿ ಯಾರೋ ಕಿಡಿಗೇಡಿಗಳು ಇವತ್ತು ಈ ರೀತಿ ಮಾಡ್ತಾರೆ ಅಂತಂದರೆ ನಾವು ಜಿಲ್ಲೆ ಅವ್ರನ್ನ ಯಾವುದೇ ಯಾರೇ ಆಗಿರಲಿ ಅವ್ರನ್ನ ಮಾತ್ರ ಬಿಡಬಾರದು ಅಂತ ನಾವು ಹೇಳಿ ಇವತ್ತು ನಾವು ಬೃಹತ್ತಾಗಿ 9 ಗಂಟೆಗೆ ಬುಧವಾರ ಅಂದರೆ 13ನೇ ತಾರೀಕು ನಾವೆಲ್ಲರೂ ಕೂಡ ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅಂತೇಳಿ.
ಕಾಂಗ್ರೆಸ್ ಕಾರ್ಯಾಧ್ಯಕ್ಷ ಎಂಎಸ್ ಚಿದಾಂಬರ್ ಮಾತನಾಡಿ, ನಾಡಪ್ರಭು ಕೆಂಪೇಗೌಡರು ಕಟ್ಟಿದ ಬೆಂಗಳೂರು, ಕೆಂಗಲ್ ಹನುಮಂತಯ್ಯ ಕಟ್ಟಿದ ವಿಧಾನಸೌಧ, ಕುವೆಂಪು ಬರೆದ ಕವನಗಳು ಯಾವುದೇ ಸಮುದಾಯಕ್ಕೆ ಸೀಮಿತವಾಗದಿರುವಾಗ ಒಬ್ಬರನ್ನು ಹೊಗಳಿ ಮತ್ತೊಬ್ಬರನ್ನು ನಿಂದಿಸುವ ಕುಕೃತ್ಯ ಸಹನೀಯವಲ್ಲ ಎಂದು ಖಂಡನೆ ವ್ಯಕ್ತಪಡಿಸಿದರು.
ಒಂದೇ ಮತ, ಒಂದೇ ಕುಲ, ನಾವೆಲ್ಲ ಮನುಷ್ಯರು ಅಂತ. ಹಾಗಾಗಿ ಇವತ್ತು ನಾವು ಯಾರೋ ಒಂದಿಬ್ಬರು, ಆಮೇಲೆ ಒಂದು ಸಮುದಾಯ, ಯಾರೋ ಒಬ್ಬರು ಇಬ್ಬರಿಗೆ ಸೀಮಿತ ಅಲ್ಲ. ಒಂದು ಸಮುದಾಯನ ಒಬ್ಬರು ಇಬ್ಬರು ಮಾತಾಡ್ಬಿಟ್ರೆ ಇಡೀ ಸಮುದಾಯ ಮಾತಾಡ್ದಂಗಲ್ಲ. ಹಾಗಾಗಿ ಅವರು ಇಬ್ಬರು ಕೂಡ ಇವತ್ತು ಭಾಳ ಅವರನ್ನು ಈ ಕೂಡಲೇ ಅರೆಸ್ಟ್ ಮಾಡಬೇಕು, ಕಾನೂನು ಪ್ರಕಾರ ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು. ಇವತ್ತು ವಿಧಾನಸೌಧನ ಕಟ್ತಂಥದ್ದು ಕೆಂಗಲ್ ಹನುಮಂತಯ್ಯನವರು, ಒಕ್ಕಲಿಗ ಸಮುದಾಯದವರು. ಅವ್ರು ಬರೀ ಒಕ್ಕಲಿಗ ಸಮುದಾಯಕ್ಕೆ ವಿಧಾನಸೌಧನ ಕಟ್ಟಿದ್ರ. ಕೆಂಪೇಗೌಡರು ಬೆಂಗಳೂರನ್ನ ಅಭಿವೃದ್ಧಿ ಮಾಡಿದ್ರು, ಬರೀ ಒಂದು ಸಮುದಾಯಕ್ಕೆ ಮಾಡಿದ್ರ. ಕುವೆಂಪು ಅವರು ನಮ್ಮ ಒಕ್ಕಲಿಗರು, ಒಕ್ಕಲಿಗ ಸಮುದಾಯದವರು, ಅವರು ಇವತ್ತು ಅವರ ಒಂದು ಸಾಹಿತಿ, ಅವರ ಒಂದು ಕವಿ ಏನು ಮಾಡಿದ್ದಾರೆ ಅದೇ ಒಂದು ಸಮುದಾಯಕ್ಕೆ ಪರವಾಗಿ ಮಾಡಿದ್ದಾರೆ. ಅದನ್ನು ಇವತ್ತು ಜನ ಅರ್ಥ ಮಾಡ್ಕೋಬೇಕು. ಎಲ್ಲೋ ನಾವು ಕೂತ್ಬಿಟ್ಟು ಬರೀ ಒಂದು ರಾಜಕೀಯಕ್ಕೋಸ್ಕರ, ಆಮೇಲೆ ಯಾರ ಪರವಾಗಾರ ಒಂದು ಅಭಿಮಾನ ತೋರಿಸ್ಬೇಕು ಅಂದ್ರೆ ತೋರಿಸ್ಲಿ, ಅವ್ರ ಬಗ್ಗೆ ಹೊಗಳಲಿ. ಆದರೆ ಆ ಹೊಗಳೋ ಇದರಲ್ಲಿ ಇನ್ನೊಬ್ಬರ ಬಗ್ಗೆ ತೇಜೋವಧೆ ಮಾಡೋದು, ಅವ್ರ ಬಗ್ಗೆ ಕೀಳ್ಮಟ್ಟದಲ್ಲಿ ಮಾತಾಡುವಂಥದ್ದು ಈ ಸಮಾಜದಲ್ಲಿ ಆಗ್ಬರೋದಿಲ್ಲ.
ಗೋಷ್ಠಿಯಲ್ಲಿ ನಾಗಮಂಗಲ ತಾಲೂಕು ಕುರುಬ ಸಂಘದ ಅಧ್ಯಕ್ಷ ಪ್ರಸನ್ನ, ಮುಖಂಡರಾದ ನಾಗೇಶ್, ಪುಟ್ಟಸ್ವಾಮೇಗೌಡ, ಮಹೇಶ್, ಶ್ರೀಧರ್ ಇದ್ದರು.
ಮಂಡ್ಯ ಜಿಲ್ಲೆಯ ರೈತರ ಸಮಸ್ಯೆಗಳನ್ನು ಪರಿಹರಿಸುವತ್ತ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಮಂಡ್ಯ ತಾಲೂಕು ಶಾಸಕರು ಗಮನ ಹರಿಸದೇ ಹೋದರೆ ಆಗಸ್ಟ್ 15ರಂದು ಅವರನ್ನು ಕಪ್ಪು ಬಾವುಟ ಪ್ರದರ್ಶಿಸಲಾಗುವುದು ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಇಂಡುವಾಳು ಚಂದ್ರಶೇಖರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸ್ವಾತಂತ್ರ್ಯ ಪಡೆದು 79 ವರ್ಷಗಳು ಕಳೆದರೂ ರೈತರ ಸಮಸ್ಯೆಗಳನ್ನು ಪರಿಹರಿಸಲು ಯಾವುದೇ ಪಕ್ಷಗಳು, ಅಧಿಕಾರಿಗಳು ವಿಫಲರಾಗಿದ್ದು, ಅವುಗಳತ್ತ ಗಮನ ಹರಿಸುವಂತೆ ಒತ್ತಾಯಿಸಲಾಗುವುದು ಎಂದರು. ಸ್ವಾತಂತ್ರ್ಯೋತ್ಸವಕ್ಕೂ ಮುನ್ನ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಸ್ಥಳೀಯ ಶಾಸಕರ ನೇತೃತ್ವದಲ್ಲಿ ಸರಿಯಾದ ಸಮಯಕ್ಕೆ ಮೈಶುಗರ್ ಕಾರ್ಖಾನೆಯ ಕಬ್ಬು ನುರಿಸುವಂತೆ ಮಾಡಬೇಕು, ಅಲ್ಲಿನ ಅವ್ಯವಹಾರ ಬಗ್ಗೆ ಗಮನ ಹರಿಸಬೇಕು, ಜಿಲ್ಲೆಯ ಕೊನೆಯ ಭಾಗಗಳಾದ ಮದ್ದೂರು, ಕೊಪ್ಪ, ಮಳವಳ್ಳಿಯ ನಾಲೆಗಳಿಗೆ ನೀರೊದಗಿಸಬೇಕು, ಸಕಾಲದಲ್ಲಿ ಬೆಳೆಗಳಿಗೆ ರಾಸಾಯನಿಕ ಗೊಬ್ಬರ ಒದಗಿಸಬೇಕು, ಕೆಆರ್ಎಸ್ ಅಣೆಕಟ್ಟೆ ಬಳಿಯ ಬೃಂದಾವನದಲ್ಲಿ ಕೈಗೊಂಡ ಯೋಜನೆಗಳನ್ನು ಹಿಂಪಡೆಯಬೇಕು ಎಂದು ಒತ್ತಾಯಿಸಿದರು.
ಅಷ್ಟೇ ವಿಷಯ ಏನು ಅಂದರೆ, ದೇಶದ ಬೆನ್ನೆಲುಬು ರೈತ ಅಂತ ಎಲ್ಲ ರಾಜಕೀಯ ಪಕ್ಷಗಳು ಮತ್ತು ಅಧಿಕಾರಿಗಳೆಲ್ಲ ಹೇಳ್ತಾರೆ. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದ್ರೂ ರೈತರ ಸಮಸ್ಯೆಗಳನ್ನ ಯಾರು ಕೇಳೋರೇ ಇಲ್ಲ, ಯಾವ ರಾಜಕೀಯ ಪಕ್ಷದವರು ಕೇಳ್ತಾ ಇಲ್ಲ. ಅಧಿಕಾರಿಗಳೇ ಆಗಲಿ ರಾಜಕಾರಣಿಗಳಾಗಲಿ ನಮ್ಮನ್ನು ತುಂಬ ಕೇವಲವಾಗಿ ಕಾಣ್ತಾ ಇದ್ದಾರೆ. ಅನ್ನ ಹಾಕೋರು ನಾವು ಬೆನ್ನೆಲುಬು ಅಂತ ಎಲ್ಲ ವೇದಿಕೆಗಳಲ್ಲೂ ಹೇಳ್ತಾರೆ. ಮಂಡ್ಯ ಸಮಸ್ಯೆಗಳ ಬಗ್ಗೆ ಹೇಳಕ್ಕೆ ಬಂದಿದ್ದೀವಿ ನಾವು. ಮಂಡ್ಯದಲ್ಲಿ ರೈತರ ಕಣ್ಣಾಗಿರುವ ಒಂದು ಮೈಶುಗರ್ ಕಾರ್ಖಾನೆ ಇದೆ, ಸರ್ಕಾರಿ ಸ್ವಾಮ್ಯದಲ್ಲಿ ನಡೀತಾ ಇದೆ. ಅದನ್ನು ಹೋರಾಟ ಮಾಡಿ 2-3 ವರ್ಷ ಹೋರಾಟ ಮಾಡಿ ಸರ್ಕಾರಿ ಸ್ವಾಮ್ಯದಲ್ಲಿ ಉಳಿಸ್ಕೊಂಡಿದ್ದೀವಿ. ಅದಕ್ಕೊಬ್ಬರು ಅಧ್ಯಕ್ಷರು ಮತ್ತು MD, general manager ಎಲ್ಲ ಇದ್ದಾರೆ, ಆಡಳಿತ ಮಂಡಳಿ ಇದೆ. ಸರ್ಕಾರಿ ಕಾರ್ಖಾನೆನ ತುಂಬ ಲೇಟಾಗಿ ಶುರು ಮಾಡಿದ್ರು. ಎಲ್ಲ ಫ್ಯಾಕ್ಟ್ರಿಗಳು ಶುರು ಮಾಡಿದ್ರು, ಒಂದು ತಿಂಗ್ಳಿಗೆ ಶುರು ಮಾಡಿದ್ರು. ಈಗ ಭಾರಿ ಕುಂಠಿತವಾಗಿ ಕಬ್ಬನ್ನ ನುರಿಸ್ತಾ ಇದ್ದಾರೆ ಅವರು. ಹಗಲೊತ್ತು ನಿಲ್ಲಿಸೋದು, ರಾತ್ರಿ ಹೊತ್ತು ಶುರು ಮಾಡೋದು. ನಮ್ಗೆ ಅನುಮಾನ ಬಂದಿದೆ, ಸಕ್ಕರೆ ತೆಗಿತಾ ಇದ್ದಾರಾ ಅಥವಾ ಆ ಜ್ಯೂಸ್ ಏನಾದರೂ ಹೆಬ್ಬಳಕ್ಕೆ ಬಿಡ್ತಾ ಇದ್ದಾರಾ ಅಂತ. ನಾವು 2-3 ಸಾರಿ ಭೇಟಿ ಕೊಟ್ಟಿದ್ವಿ, ಚೇರ್ಮನ್ನು ಸಿಗಲಿಲ್ಲ, MDನೂ ಸಿಗಲಿಲ್ಲ. ಜನರಲ್ ಮ್ಯಾನೇಜರ್ ಒಬ್ಬರು ಇದ್ದಾರೆ, ಅವ್ರು ನಮಗೇನು ಉತ್ತರ ಹೇಳಬೇಕು ಹೇಳಿ ಕಳಿಸ್ತಾರೆ ಅಷ್ಟೇ. ಫ್ಯಾಕ್ಟ್ರಿ ಸರಾಗವಾಗಿ ಕಂಟಿನ್ಯೂಸ್ ಆಗಿ ನಡೆದ್ರೆ ಕರೆಂಟ್ ಉತ್ಪತ್ತಿ ಆಗುತ್ತೆ, ಎಲ್ಲ ಅನುಕೂಲನೂ ಆಗುತ್ತೆ. ನಿಲ್ಲಿಸಿ ನಿಲ್ಲಿಸಿ ಓಡಿಸೋರು ಇಳುವರಿ ಎಲ್ಲಿ ಬರುತ್ತೆ? ಮತ್ತು ಇಲ್ಲಿವರೆಗೂ ಕೋಜನ್ ಇಟ್ಕೊಂಡು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಕೋಜನ್ ಮಾಡಿದ್ದಾರೆ, ಕರೆಂಟಲ್ಲಿ ಓಡಿಸ್ತಾ ಇದ್ದಾರೆ ಇಲ್ಲಿವರೆಗೂ.
ಕೇಳಿದ್ರೆ ಮೆಕ್ಯಾನಿಕ್ ಇಲ್ಲ ಹಾಗೆ ಹೀಗೆ ಅಂತ ಅಲ್ಲಿ ಜವಾಬ್ದಾರಿ ಇರೋಕ್ಕಂಥ GM ಹೇಳ್ತಾ ಇದ್ದಾರೆ ನಮಗೆ, ಜನರಲ್ ಮ್ಯಾನೇಜರು. ಅದ್ರ ಬಗ್ಗೆ ಮತ್ತು ಒಪ್ಪಿಗೆ ಕಬ್ಬನ್ನ ಹರಿತಾ ಇಲ್ಲ ಇವರು ಸರಿಯಾಗಿ. ನಮಗೆ ಮೊನ್ನೆ ಯಾರೋ ಚೀರ್ನಹಳ್ಳಿ ಕಡೆ ರೈತರು ಸಿಕ್ಕಿ ಚೇರ್ಮನ್ ಹೇಳಿದ್ರಂತೆ, ಅಧ್ಯಕ್ಷರಾದವರು, ಒಬ್ಬ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾದವರು, ನೀನು ಬೇರೆ ಫ್ಯಾಕ್ಟ್ರಿಗೆ ಹೊಡ್ಕ ಎಲ್ಲಾದರು ಅಂತ ಹೇಳೋರು, ಉದಾಸೀನವಾಗಿ ಹೇಳೋರೆ. ಒಪ್ಪಿಗೆ ಕಬ್ಬನ್ನ ಹರಿಬೇಕಾದ್ರೆ ಯಾರು? ನಮ್ಮ ಮಂಡ್ಯ ವ್ಯಾಪ್ತಿ ಕಬ್ಬನ್ನ ನಾವೆಲ್ಲ ಅವಾಗೆಲ್ಲ ಹೋರಾಟ ಕೊಟ್ಟು ನಮ್ಮ ಕಬ್ಬು ನಮ್ಮ ಫ್ಯಾಕ್ಟ್ರಿಗೆ ಬರಬೇಕು ಅಂತೆಲ್ಲ DC ಮುಖಾಂತರ ಎಲ್ಲ ಇದು ಮಾಡಿ ಹೋರಾಟ ಕೊಟ್ಟು ಫ್ಯಾಕ್ಟ್ರಿ ಶುರು ಮಾಡ್ಸಿದ್ರೆ ಅಲ್ಲಿಗೆ ಬಂದಿರುವಂಥ ಅಧ್ಯಕ್ಷರು ಅವರು ಗಾಡಿಯಲ್ಲಿ ತಂದಿರುವಂಥ ರೈತರನ್ನ ನಿಮ್ಮ ಇಷ್ಟ ಬಂದ ಕಡೆ ಹೊಡ್ಕೊಳ್ಳಿ ಅಂತ ಹೇಳ್ತಾರೆ. ಇದೆಷ್ಟು ನ್ಯಾಯ ಇದು? ಅದನ್ನ ಕೇಳೋರು ಯಾರು? ಶಾಸಕರ ಗಮನಕ್ಕೂ ತಂದಿದ್ದೀವಿ, ಉಸ್ತುವಾರಿ ಮಂತ್ರಿ ಗಮನಕ್ಕೂ ತಂದಿದ್ದೀವಿ. ಶುಗರ್ ಫ್ಯಾಕ್ಟ್ರಿ ಬಗ್ಗೆ ಯಾರು ಚಕಾರನೇ ಎತ್ತಲ್ಲ. ಶಾಸಕರೇ ಆಗಲಿ ಉಸ್ತುವಾರಿ ಮಂತ್ರಿನೇ ಆಗಲಿ ಬಾವುಟ ಹಾರ್ಸೋಕೆ ಬಂದಾಗ ನಾವು ಕಪ್ಪೋಟ ಪ್ರದರ್ಶನ ಮಾಡಿ ಅವ್ರನ್ನ ರಸ್ತೆಯಲ್ಲಿ ತಡಿತೀವಿ ನಾವು. ಅದಕ್ಕೋಸ್ಕರ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಇನ್ನೂ ಎರಡು ವಿಷಯ ಇದೆ.
ಯುವ ಅಧ್ಯಕ್ಷ ಸಂತೋಷ್ ಮಂಡ್ಯಗೌಡ ಮಾತನಾಡಿ, ಬಜೆಟ್ನಲ್ಲಿ ಶಿಕ್ಷಣಕ್ಕಾಗಿ 42,000 ಕೋಟಿ ಮೀಸಲಿಟ್ಟಿದ್ದು, ಹದಗೆಟ್ಟ ಶಿಕ್ಷಣ ವ್ಯವಸ್ಥೆ ಬಗ್ಗೆ ಸಚಿವರು ಗಮನ ಹರಿಸುತ್ತಿಲ್ಲ. ಅವರನ್ನು ಮಂಡ್ಯಕ್ಕೆ ಕರೆತಂದು ಜಿಲ್ಲೆಯಲ್ಲಿ ಕಳೆದ 10 ವರ್ಷಗಳಿಂದ ಮುಚ್ಚಲ್ಪಟ್ಟ 351 ಶಾಲೆಗಳನ್ನು ತೆರೆಯಲು ಕ್ರಮವಹಿಸಬೇಕು. ಇಲ್ಲವಾದಲ್ಲಿ ಅವಕಾಶ ಸಿಕ್ಕರೆ ಶಿಕ್ಷಣ ಸಚಿವ ಮುಖಕ್ಕೆ ಮಸಿಬಳೆಯಲಾಗುವುದು ಎಂದು ಎಚ್ಚರಿಸಿದರು.
ಕಾಯಂ ಶಿಕ್ಷಕರನ್ನ ನೇಮಕ ಮಾಡಿ ಆ ಸರ್ಕಾರಿ ಶಾಲೆನ ರೀಓಪನ್ ಮಾಡಬೇಕು. ಇದು ಮಾಡಲಿಲ್ಲ ಅಂದರೆ ನಮ್ಮ ಅಧ್ಯಕ್ಷ ಹೇಳ್ದಂಗೆ ಅವ್ರಿಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡೋದು, ಮತ್ತು ಶಿಕ್ಷಣ ಸಚಿವ ಏನೋ ಮಂಡ್ಯಕ್ಕೆ ಬಂದರೆ ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೀವಿ, ಅವಕಾಶ ಸಿಕ್ಕರೆ ಸಗಣಿ ಎರಚ್ತೀವಿ, ಇನ್ನೂ ಅವಕಾಶ ಏನೋ ಸಿಕ್ಕರೆ ಕುತ್ತಿಗೆ ಪಟ್ಟಿ ಇಟ್ಟು ಕೇಳ್ತೀವಿ. ಏನಕ್ಕೆ ಅಂದರೆ ಈ ವರ್ಷ ನಮ್ಮದು ಬಜೆಟಲ್ಲಿ 11% ಸರ್ಕಾರಿ ಶಿಕ್ಷಣ ಸಂಸ್ಥೆಗಳಿಗೆ 11% ಅಂದರೆ 42,000 ಕೋಟಿನ ಅನುದಾನ ಕೊಟ್ಟಿದ್ದಾರೆ. 42,000 ಕೋಟಿ ಅನುದಾನ ಕೊಟ್ಟಿದ್ದಾರೆ ಅಂದರೆ ನವೋದಯ ಸ್ಕೂಲಲ್ಲಿ ವಾರ್ಷಿಕವಾಗಿ ಪ್ರತಿ ವಿದ್ಯಾರ್ಥಿಗೆ 25,000 ಖರ್ಚು ಮಾಡ್ತಾಯಿದೆ. ಇದು ಸೆಂಟ್ರಲ್ ಗೌರ್ಮೆಂಟು ವಾರ್ಷಿಕವಾಗಿ ನವೋದಯ ಸ್ಕೂಲಲ್ಲಿ 25,000 ಖರ್ಚು ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯ ಸರ್ಕಾರ ಕೊಟ್ಟಿರೋ ಅನುದಾನದಲ್ಲಿ ವಾರ್ಷಿಕವಾಗಿ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರೋ ವಿದ್ಯಾರ್ಥಿಗಳಿಗೆ 57,300 ರೂಪಾಯಿ ಖರ್ಚಾಗ್ತಾ ಇದೆ ಅಂದ್ಬಿಟ್ಟು ವಿಧಾನಸೌಧದಲ್ಲೇ ಹೇಳಿದ್ದಾರೆ.
ಗೋಷ್ಠಿಯಲ್ಲಿ ಮಂಡ್ಯ ತಾಲೂಕು ಗೌರವ ಅಧ್ಯಕ್ಷ ಶಿವಳ್ಳಿ ಚಂದ್ರಶೇಖರ್, ಮುಖಂಡರಾದ ಬೋರಲಿಂಗೇಗೌಡ ಇತರರಿದ್ದರು.